ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 14. ಮೈಸೂರಿನ ವಿನೋಬ ರಸ್ತೆಯ ಬಳಿ ಇರುವ ಹೋಟೆಲ್ ಸದರನ್ ಸ್ಟಾರ್ ಸಭಾಂಗಣದಲ್ಲಿ ಉದ್ಯಮಿ ಒಕ್ಕಲಿಗ ವೇದಿಕೆ ಫಸ್ಟ್ ಸರ್ಕಲ್ ಸೊಸೈಟಿ ಇವರ ವತಿಯಿಂದ ವಾರ್ಷಿಕ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ 2 ದಿನಗಳ ಸಮಾವೇಶ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, mysuru ಶಾಖಾ ಮಠದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಶಾಸಕರಾದ ಜಿಟಿ ದೇವೇಗೌಡ, KARNATAKA ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಆರ್. ರಮೇಶ್, ಫಸ್ಟ್ ಸರ್ಕಲ್ ಸೊಸೈಟಿಯ ಚೀಫ್ ಮೆಂಟರ್ ಜಯರಾಮ್ ರಾಯ್ಪುರ, ಜಿಲ್ಲಾಧ್ಯಕ್ಷರಾದ ನಂದೀಶ್, ಸಂದೇಶ್ ನಾಗರಾಜ್, ಕೆಪಿಸಿಸಿ ವಕ್ತಾರರಾದ ಎಂ. ಲಕ್ಷ್ಮಣ್, ಐಪಿಎಸ್ ಪ್ರಕಾಶ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಸಿಜಿ ಗಂಗಾಧರ್, ಮೂಡಾ ಮಾಜಿ ಅಧ್ಯಕ್ಷರಾದ Yashasvi Somashekar, FKCCI president MG Balakrishna, first circle Nadaprabhu Mysuru ವಿಭಾಗದ ಅಧ್ಯಕ್ಷರಾದ ಕೆ ಕಾರ್ತಿಕ್ ಗೌಡ, ಉಪಾಧ್ಯಕ್ಷರಾದ ಎನ್ ಚಂದ್ರು, ಕಾರ್ಯದರ್ಶಿ ಚೇತನ್ ಗೌಡ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದೆಲ್ಲ ನಾವು ಕೊಡ್ಲೇಬೇಕಂತ ಆಪ್ ನಲ್ಲಿ ಒಂದು 30 ಫಂಕ್ಷನ್ಸ್ ಹಾಕ್ಬೋದು. ಅದನ್ನ ಪೆಂಡಿಂಗ್ ಇಟ್ಟಿದ್ವಿ. ಬರೀ 10 ಫಂಕ್ಷನ್ಸ್ ನ ಲಾಂಚ್ ಮಾಡಿದೀವಿ. ಇನ್ನು 20 ವೆರೈಟಿ ಆಫ್ ಫಂಕ್ಷನ್ಸ್ ನ ಲಾಂಚ್ ಮಾಡ್ಬೋದು, ಎಲ್ಲ ಡಿಜಿಟಲ್ ಮೂಲಕ ಮತ್ತೆ ಆನ್ಲೈನ್ ಮೂಲಕ. ಸೊ ಇದು ಒಂದು ಬಹಳ ಅದ್ಭುತವಾದ ಒಂದು ಆಪ್. ಇಲ್ಲಿರೋ ಎಲ್ಲಾ ನನ್ನ ಕುಲ ಬಂದವರಿಗೆ ಕೇಳೋದಿಷ್ಟೇ, ಒಂದ್ 100 ಜನ ಕಳ್ಸಿ, ಅಲ್ಲಿ ಪಾಯಿಂಟ್ಸ್ ಬರುತ್ತೆ. ಯಾರಿಗೂ ಪಾಯಿಂಟ್ ಸ್ಕೋರಿಂಗ್ ಸಿಸ್ಟಮ್ ಇನ್ನೂ ಗೊತ್ತಿಲ್ಲ, ಕಾಂಪಿಟೇಷನ್ ಇದೆ. ಯಾರೋ ನಮ್ಮ ಯಶವಂತರ ನಂಬರ್ 1 ಇದೆ 46,000ದಲ್ಲಿ. ಈ ರೀತಿ ಕಾಂಪಿಟೇಷನ್ ಇದೆ, ಪಾಯಿಂಟ್ಸ್ ಇದೆ, ಕೂಪನ್ ಇದೆ, ಒಂದು ಗೇಮ್ ತರನೇ ಕ್ರಿಯೇಟ್ ಮಾಡಿದೀವಿ. ನೆಕ್ಸ್ಟ್ ಜನವರಿಯಲ್ಲಿ 1 ಲಕ್ಷ ಜನ ನಾವು ರೀಚ್ ಆಗ್ಬೇಕು ಅಂತ ಲಾಸ್ಟ್ 20 ಜನದಲ್ಲಿ 1,000 ರೀಚ್ ಆಗಿದ್ದೀವಿ. ನೆಕ್ಸ್ಟ್ ಎಷ್ಟು 6 ಮಂತ್ಸ್ ಅಲ್ಲಿ 1 ಲಕ್ಷ ಜನನ ರೀಚ್ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇದ್ವಿ. ದಯವಿಟ್ಟು ಇವಾಗ ಎಲ್ಲ ಇನ್ವೈಟ್ ಮಾಡಿ, ಬೇರೆಯವ್ರನ್ನ ಕರೀರಿ. ನಮ್ಮ ನೆಕ್ಸ್ಟ್ ಎಕ್ಸ್ಪೋದಲ್ಲಿ ಇವೆಂಟ್ ನ ನಾವು ಡಿಜಿಟಲ್ ಪ್ರಿಂಟಿಂಗ್ ಮಾಡಲ್ಲ. ಅಲ್ಲೇ ನೀವು ಲೈಕ್ ಮಾಡ್ಬೇಕು, ಅಲ್ಲೇ ಪೇಜಸ್ ಇರುತ್ತೆ, ಅಲ್ಲೇ ಓಪನ್ ಮಾಡ್ಬೇಕು, ಇವೆಂಟ್ ಗೆ ಅಲ್ಲೇ ಬರ್ತೀವೋ ಬರ್ತೀವಿಲ್ಲ ಅಂತ ಹೇಳಿ ಹಾಕ್ಬೇಕು. ಸೊ ಇಲ್ಲಿನ ಎಲ್ಲಾ ಅನುಕೂಲ ಬಂದವರಿಗೆ ಇನ್ನೊಂದ್ಸಲ ಕೇಳ್ಕೊತಾ ಇದೀನಿ, 1 ಲಕ್ಷ ರೀಚ್ ಆಗೋದು ಬಹಳ ದೊಡ್ಡ ಸಾಧನೆ. ಯಾಕಂದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಸೋಣ. ನಾವು ಉದ್ಯಮಿಗಳು ಇಷ್ಟು ದಿವಸ ಒಟ್ಟಾದ್ವಿ, ಈಗ ಉದ್ಯಮದಲ್ಲಿ ನಮ್ಮಲ್ಲಿ ಕಮ್ಮಿ ಇದೀವಿ, ಕನ್ಸ್ಯೂಮರ್ ಹತ್ರ ಹೋಗ್ಬೇಕು ನಾವು. ಸರ್ ನಮ್ಗೆ ಆರ್ಡರ್ ಕೊಡಿ, ನಮ್ಮನ್ನ ಬೆಳೆಸಿ, ನಮ್ಮನ್ನ ಕೊಡಿ ಅಂತ ಪ್ರತಿ ಮನೆಗೂ ಹೋಗಂತ ಈ ಉದ್ದೇಶ ನಮ್ಮ ಹೆಸರು ನೆಕ್ಸ್ಟ್. ತುಂಬಾ thanks.
ಸಿಯಲ್ಲಿ ಅಧ್ಯಕ್ಷನಾಗಿದ್ದೀನಿ, ಮತ್ತೆ ನನ್ನ ಅಣ್ಣ ಖಾಸ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಾವು ಎರಡು ಸ್ಟೇಟ್ ಬಾಡಿಲಿ ಇವಾಗ ಅಧ್ಯಕ್ಷರಾಗಿರೋದ್ರಿಂದ, ಅದು ಇಬ್ಬರು ಒಕ್ಕಲಿಗರಾಗಿರೋದ್ರಿಂದ ನಮ್ಮಲ್ಲಿ ಯಾವುದೇ ಸಮಯದಲ್ಲಿ ಇಂಡಸ್ಟ್ರಿ ಪಾಲಿಸಿ ಆಗಿರ್ಬೋದು, ಇಂಡಸ್ಟ್ರಿ ನಮ್ಮಲ್ಲಿ ಎಷ್ಟೋ ಪಾಲಿಸೀಸ್ ಇದೆ, ಬೆನಿಫಿಟ್ಸ್ ಇದೆ, ಎಷ್ಟೋ ಉದ್ಯಮಿಗಳಿಗೆ ಅದು ಗೊತ್ತಿಲ್ಲ. ಅಂದ್ರೆ ನಾವು ಬೆನಿಫಿಟ್ಸ್ ಅಂದ್ರೆ ನಾವು ಮುಂದೆ ಬರೋದಿಲ್ಲ. ನಾವು ಒಕ್ಕಲಿಗರು ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜಗಿತಾ ಇರ್ಬೇಕಾಗಿದ್ರೆ ನಾವು ಒಕ್ಕಲಿಗರಂತ ಮುಂದೆ ಹೋಗೋದು ಬಹಳ ಕಡಿಮೆ ನಮ್ಮಲ್ಲಿ. ಖಂಡಿತ ಈ ಬೆನಿಫಿಟ್ಸ್ ನಮ್ಮ ಅಣ್ಣ ಜಿ ಟಿ ಗೌಡ ದೇವೇಗೌಡರು ಹೇಳ್ತಾ ಇದ್ರು, ಒಬ್ಬ ಮಾರ್ವಾಡಿಯವನಾದ್ರೆ ಇನ್ನೊಬ್ಬ ಮಾರ್ವಾಡಿ ತಂದು ಕೊಡಿಸ್ತಾನೆ ಅಂತ. ಹಾಗೆ ನಾವು ಒಕ್ಕಲಿಗರಾಗಿರ್ಬೇಕಾದ್ರೆ ಇನ್ನೊಬ್ಬ ಒಕ್ಕಲಿಗರನ್ನ ತಂದು ಕೊಡಿಸೋದು ತಪ್ಪೇನಲ್ಲ.
ಸ್ವಾಮೀಜಿಯವರ ಆಶೀರ್ವಾದದಲ್ಲಿ ನಾವು ಬೆಂಗಳೂರಿನಲ್ಲಿ ಒಂದು ಮೈಡಸ್ ಸ್ಕೂಲ್ ಆಫ್ ಆಂಟರ್ಪ್ರಿನರ್ಶಿಪ್ ಅಂತ ಹೇಳಿ ಶುರು ಮಾಡಿದ್ದೆ. ಸಮಾಜದ ಎಲ್ಲರಿಗೂ ಕೂಡ ಅದು ಅವಕಾಶ ಇದೆ. ಬಟ್ ಸಮಾಜದಲ್ಲಿ ವಿಶೇಷವಾಗಿ ಯಾರ್ಯಾರು ತಮ್ಮ ಮಕ್ಕಳನ್ನ ಅಥವಾ ತಾವು ಕೂಡ ಇದು ಯಂಗ್ಸ್ಟರ್ಸ್ ಆಗಿದ್ರೆ ತಾವು ಕೂಡ ಉದ್ಯಮಿಗಳಾಗಬೇಕು ಅನ್ನೋ ವಿಚಾರದಲ್ಲಿ, ಅವಾಗ ಆಂಟ್ರಪ್ರಿನರ್ಶಿಪ್ ಹೇಳ್ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಒಂದು ಮೈಡಸ್ ಸ್ಕೂಲ್ ಆಫ್ ಆಂಟ್ರಪ್ರಿನರ್ಶಿಪ್ ಅಂತ ಹೇಳಿ ಕೂಡ ನಾವು ಶುರು ಮಾಡಿದ್ದೇವೆ. ದಯವಿಟ್ಟು ಇದನ್ನು ಉಪಯೋಗ.
I'm the co-founder and CEO of Midas School of Entrepreneurship. So brotherhood in business ಅಂತ ಏನ್ ಹೇಳಿದ್ರು, ನಾವು ಹೊಸ ಒಂದು ಬ್ರಾಂಚ್ ನ ಬ್ಯಾಂಗ್ಳೂರ್ ಓಪನ್ ಮಾಡಿದೀವಿ. ಈಗ ಆ ಬ್ರಾಂಚ್ಗೆ ಒಂದು 3 ಕೋಟಿ ರೂಪಾಯಿ ಇಂಟೀರಿಯರ್ಸ್ಗೆ ಖರ್ಚು ಮಾಡಿದ್ವಿ. ಆ 3 ಕೋಟಿ ರೂಪಾಯಿ ನಮ್ಮ ಸಮುದಾಯದವ್ರಿಗೆ ಕೊಟ್ಟಿದ್ದೀವಿ.
ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಸಮುದಾಯದ ಅಂಗಳದಲ್ಲಿ ಬಹು ವಿಶೇಷವಾದ ರೀತಿಯ ಒಂದು ಹೆಸರನ್ನ, ಒಂದು ಸಂಚಲನವನ್ನು ಮೂಡಿಸ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಎಂತಹ ಒಂದು ಫಸ್ಟ್ ಸರ್ಕಲ್ಲಿನ ಈ ವರ್ಷದ ವಾರ್ಷಿಕ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಒಂದು ಕಾಂಗ್ರಿಗೇಷನ್ ಸಮಾವೇಶವನ್ನು ನಾವು ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ದೇವತೆ ಚಾಮುಂಡೇಶ್ವರಿ ತಾಯಿಯನ್ನು ಸ್ಮರಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ mysuru ಶಾಖೆಯ ಸ್ವಾಮಿಗಳು ಮತ್ತು ಕಾರ್ಯದರ್ಶಿಗಳಾದ ಶ್ರೀ ಸೋಮೇಶ್ವರನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ವೃತ್ತಿಯಲ್ಲಿ IT officer, ಅಲ್ಲೇ ಮುಂದುವರೆದಿದ್ರೆ ಸ್ಟೇಟ್ ಸರ್ವೀಸಿಗೆ ಬರ್ದಲೇನೆ ಅಲ್ಲೇ ಮುಂದುವರೆದಿದ್ರೆ, ಮುಂದುವರಿತಾ ಇದ್ದಾರೆ, ಮುಂದುವರೆದಿದ್ದಾರೆ. ಈಗ ಅವರು Principal Commissioner of Income Tax ಆಗಿರ್ತಿದ್ರು, ಆಗಿದ್ದಾರೆ. ಅವ್ರಿಗೆ ಯಾಕೋ ರಾಜ್ಯದ ಸೇವೆಯನ್ನ ಮಾಡಬೇಕು. ಕಾರಣ, ಮನೆಗೆದ್ದು ಮಾರ್ಗೆದ್ದು ಅಂತ ಏನೋ ಒಂದು ಮಾತಿದೆಯಲ್ಲ ಹಳ್ಳಿನಲ್ಲಿ, ಫಸ್ಟು ಸುತ್ತಮುತ್ತವ್ರನ್ನ ಗೆದ್ದು ಆ ನಂತರ ದೂರದವ್ರನ್ನ ಗೆಲ್ಲು ಅಂತ. ಮಾಡೋ ಸೇವೆಯನ್ನು ಮೊದಲು ತನ್ನ ಸುತ್ತಮುತ್ತಲವ್ರಿಗೆ ಮಾಡಿದೆ ಆದರೆ ಅದು it will reach out. ಈ ದೃಷ್ಟಿಯಿಂದ ಅವರು ನಮ್ಮ ಸ್ಟೇಟ್ ಸರ್ವಿಸಿಗೆ ಅಲ್ಲಿಂದ ಬಂದು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ನಾಡಪ್ರಭು ಯಾವ್ಯಾವ ರೀತಿ ಕೆಲಸ ಮಾಡ್ತೀವಿ, ಯಾವ ರೀತಿ ನಮ್ಮ ಗುರಿನ ಇಟ್ಕೊಂಡಿದೀವಿ ಅನ್ನೋದನ್ನ ನಾನು ನಿಮ್ಮೆಲ್ಲರ ಮುಂದೆ ಪ್ರೆಸೆಂಟೇಶನ್ ಕೊಡ್ತಾ ಇದ್ದೀನಿ. ನಮ್ಮ ತಂಡ ನಮ್ಮ ಜೊತೆ ಇರುತ್ತೆ. FC ನಾಡಪ್ರಭು ಲಾಂಚ್ ಆಗಿದ್ದು July 10, 2024. ಅಂದ್ರೆ ಇದು ಇನ್ನು ಚಿಕ್ಕ ಬೇಬಿ, 35 ದಿನ ಆಗಿದೆ ಇವತ್ತಿಗೆ. ಬಟ್ ಮಾಡಿರುವಂತ ಕಾರ್ಯಗಳು ಅಪಾರವಾಗಿದೆ. ಅದೇ ರೀತಿ ನಾವೀಗ ಈ ಇಂಜೆಕ್ಷನ್, ಈಗ ನಮ್ದು ಪ್ರೋಗ್ರಾಮ್ ಮುಗಿತಿದ್ದಂಗೆನೆ ಈ ಪ್ರೋಗ್ರಾಮ್ ಮುಗಿತಿದ್ದಂಗೆ ಅನದರ್ 15 ಮೆಂಬರ್ಸ್ ಈಗ ಆಲ್ರೆಡಿ ಪೈಪ್ ಲೈನ್ ಅಲ್ಲಿ ಇದ್ದಾರೆ. They are waiting for the induction. Next ಗುರುವಾರ ಅವ್ರ ಇಂಡಕ್ಷನ್ ಆಗುತ್ತೆ. ಅದೇ ರೀತಿ fourth month 75 members and in the fifth month we are planning for 100. ಅದಿನ್ನೂ ಬೇಗನೂ ಆಗ್ಬೋದು, but in fifth month we are planning for 100 induction. ಅದೇ ರೀತಿ ಬಿಸ್ನೆಸ್ ವೈಸ್ ಬಂದಾಗ ಮೊದಲನೇ ತಿಂಗಳು ನಮ್ದು ಬಿಗ್ ಝೀರೋ ಇತ್ತು. ಯಾಕಂದ್ರೆ ನಮಗೆ ನಾವೇ ಇನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ ಅಂತ ಅನ್ಕೊಂಡು, ಬಟ್ ಹಂಗ ಅನ್ಕೊಳ್ಳೋ ಅಷ್ಟರಲ್ಲೇನೆ ಎರಡನೇ ತಿಂಗಳಲ್ಲಿ 2.5 ಲಕ್ಷ ಬಿಸ್ನೆಸ್ ಟರ್ನ್ ಓವರ್ ಆಗೋಯ್ತು ನಮ್ಮಲ್ಲಿ. ಸೊ it's small ಅಂತ ಅನ್ನಿಸ್ಬೋದು, ಬಟ್ ಖಂಡಿತವಾಗ್ಲೂ ಇದೊಂಥರ ಬಿಗ್ ಇಂಪ್ಯಾಕ್ಟ್ ಬೀರಿದೆ. ಇನ್ನೊಂದೇನು ಅಂತಂದ್ರೆ ಎಲ್ಲ ಕೂಡ ಆಫ್ಲೈನ್ ಅಲ್ಲಿ ಆಗಿಲ್ಲ, FC next ಅಲ್ಲೇ ಟ್ರಾನ್ಸಾಕ್ಷನ್ ಆಗಿದೆ. So whatever we are mention here, it is already registered in FC Next app ಅಲ್ಲಿ. ಅಲ್ಲಿ ಬಿಸ್ನೆಸ್ ಗ್ರೋತ್ ಏನಿದೆ ಆ ಮಾಡೆಲ್ ಅಲ್ಲಿ ಇದನ್ನ ನೀವು ಹೋಗಿ ನೋಡ್ಬೋದು, ಯಾರ ರಿಜಿಸ್ಟರ್ಡ್ ಮೆಂಬರ್ಸ್ ಇದ್ದೀರಾ ಅವ್ರುಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.